ಒಂದು ದೈವಸ್ಥಾನದಲ್ಲ ಕುರುವುದಲ್ಲ
ಕಲ್ಲುದ ಕಟ್ಟೆ ಆಯ್ತು, ಕಲ್ಲು ಗೋಡೆಗಿತ್ತು ಮಾತ್ರ ಇಲ್ಲಿ.
ಅದು ಯಾವುದೇ ಸಮಯದಲ್ಲಿಯೂ ಆ ಜಾಗಕ್ಕೆ ಬರ್ಬೋದು.
ನಿಂತದ್ದು ಯಾಕೆ?
ಅವರು ಇವರೊಳಗೂ ಅವರೊಳಗೆ ಸರಿ ಹೋಗದೆ ಕಚ್ಚಾಟ ಬಂದು ಎರಡು ಪಂಗಡ ಅದು.
ಎರಡು ಪಂಗಡ ಅದು.
ಈ ನಾಲ್ಕು ಕಂಬ ಹಾಕಿ ಇದೊಂದು ಆಯಕಟ್ಟು ಪ್ರಕಾರ ಹಾಕುವಂಥದ್ದು. ಇದರ ಒಳಗಡೆ ಎಲ್ಲ ನರ್ತನ ಸೇವೆ ಆಗುವಂಥದ್ದು. ಅದೇ ರೀತಿ ಇಲ್ಲಿ ಕೂಡ ನಾವು ದೈವಗಳಿಗೆ ಎಲ್ಲ ಮುಗಿದ ನಂತರ ಬಲಿ ಕೊಡುವಂಥ ಕಾರ್ಯಕ್ರಮ ಇದು. ಅದು ಇಲ್ಲಿ ಈ ಜಾಗದಲ್ಲಿ ನಾವು ಬಲಿಪೀಠ ಮಾಡಿದ್ದೇವೆ.
ಧ್ರುವಾದ್ಯೋ ಧ್ರುವಾ ಪೃಥಿವೀ ಧ್ರುವಾ ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ. ಬ್ರಹ್ಮಾಂಡಂಬರ ಮಂದಿರಂ ಸುರಗಣಾಯಸ್ಸ ಪ್ರಭೋ ಸೇವಕಾಃ ಸತ್ರೈಲೋಕ್ಯ ಕುಟುಂಬ ಪಾಲನ ಪರ.
ಇತ್ತೆ ಇಂಚಿನಂದು ಪಂಡ ನಮಕ್ ಆ ಒಂಜಿ ಗಾಡಿ ಇತ್ತಿನಂಚಿನ ಮಾತ ಹೊರೆ ಕಾಣಿಕೆ ಎಡೆ ಪತ್ತ ಬತ್ತಿದ್ದು ಹೊರೆ ಕಾಣಿಕೆ ಸಮಿತಿ ಸೊಟ್ಟುದು ಮಾತೆಲ್ಲ ಸೇರುತ್ತ ಇಲ್ಲಿ ಪೊರ್ಲುಡು ಒಂಜಿ ಅಚ್ಚುಕಟ್ಟಾದ ಇನ್ನೊಂಜಿನ ವ್ಯವಸ್ಥೆ ಮಾಡ್ತಾರೆ ಉಂಟು. ಆತ್ಮೀಯರೇ, ಶ್ರೀ ಕ್ಷೇತ್ರ ದೆಯ್ಯರ ಮಜಲು ದೈವಗಿರಿ ಬೊಣ್ಯಸಾಗು ಕಳೆದ ಹಲವಾರು ವರ್ಷಗಳಿಂದ ನೇಮ ನಡವಳಿಗಳನ್ನು, ದೊಂಪದ ಬಳಿ ಉತ್ಸವವನ್ನು ನಾವು ಮಾಡ್ತಾ ಇದ್ದೇವೆ. ಕಳೆದ ನಾಲ್ಕು ವರ್ಷದ ಹಿಂದೆ ಒಂದು ಪ್ರಶ್ನಾ ಚಿಂತನದ ಮುಖಾಂತರ ಈ ದೇವಸ್ಥಾನಕ್ಕೆ ಹೊಸ ಆಲಯ ನಿರ್ಮಾಣ ಆಗುವ ಉದ್ದೇಶದಿಂದ ಒಂದು ಜೀರ್ಣೋದ್ಧಾರ ಸಮಿತಿ ಟ್ರಸ್ಟ್ನ ನೇತೃತ್ವದಲ್ಲಿ ನಾವು ಪ್ರಾರಂಭ ಮಾಡಿದ್ದು. ಆ ಸಂದರ್ಭದಲ್ಲಿ ಟ್ರಸ್ಟ್ನ ಅಧ್ಯಕ್ಷರಾಗಿರ್ತಕ್ಕಂಥ ಸತೀಶ್ ಚಂದ್ರಗೌಡ ಅತ್ರಿಜಾಲು, ಕಾರ್ಯದರ್ಶಿಗಳಾಗಿ ಚಂದ್ರಶೇಖರಗೌಡ ಡೆಂಜ, ಕೋಶಾಧಿಕಾರಿಗಳಾಗಿ ಸೀತಾರಾಮಗೌಡ ಕಾನಮನೆ ಮತ್ತೆಲ್ಲ ಸದಸ್ಯರ ನೇತೃತ್ವದಲ್ಲಿ ಒಂದು ಬಲಿಷ್ಠವಾಗಿರ್ತಕ್ಕಂಥ ಸಮಿತಿಯನ್ನು, ಜೀರ್ಣೋದ್ಧಾರ ಸಮಿತಿಯನ್ನು ರಚನೆ ಮಾಡಿತು. ಅದರ ಅಧ್ಯಕ್ಷತೆಯನ್ನು ಪುರಂದರಗೌಡ ಡೆಂಜ, ಕಾರ್ಯದರ್ಶಿಗಳಾಗಿ ಕುಶಲಪ್ಪಗೌಡ ಮರವೋಡಿ ಮತ್ತು ಶಿವಪ್ರಸಾದ್ ಮೂಳೆಮನೆ, ಕೋಶಾಧಿಕಾರಿಯಾಗಿ ರಾಧಾಕೃಷ್ಣ ಹುಣಸೆಬೆಟ್ಟು, ಈ ಎಲ್ಲ ಸಮಿತಿಗಳ ಜವಾಬ್ದಾರಿಯನ್ನು ವಹಿಸಿಕೊಂಡವರು ಶ್ರೀಯುತ ಸುಂದರಗೌಡ ಅತ್ರಿಜಾಲ್. ಇದರ ಹಿನ್ನೆಲೆ ಮತ್ತು ಇವತ್ತಿನ ಕಾರ್ಯಕ್ರಮದ ಬಗ್ಗೆ ಒಂದು ಚಿತ್ರಣವನ್ನು ನಿಮ್ಮ ಮುಂದೆ ಇಡಲಿಕ್ಕಿದ್ದಾರೆ.
ಗ್ರಾಮದೇವರಾದ ಶಾಸ್ತಾರೇಶ್ವರ ದೇವರನ್ನು ಮನಸಾರೆ ಸ್ಮರಿಸುತ್ತಾ, ನಮ್ಮ ಈ ಭಾಗದ ಗ್ರಾಮ ದೇವತೆಯಾದಂಥ ರಾಜೇಂದ್ರ ಶಿರಾಡಿ ಮತ್ತು ಪರಿವಾರ ದೈವಗಳು ಹಾಗೆ ನಾಗದೇವರನ್ನು ಮನಸಾರೆ ಸ್ಮರಿಸುತ್ತಾ, ನಮ್ಮ ಗುರು ಹಿರಿಯರನ್ನು ಮನೆಯಲ್ಲಿ ನೆನೆಯುತ್ತಾ, ಬಹುಶಃ ಈ ದೆಯ್ಯರ ಮಜಲು ದೈವಗಿರಿ ಬೊಣ್ಯಸಾಗು ಯಾವ ಸುಮಾರು ಇನ್ನೂರೈವತ್ತು ವರ್ಷಗಳ ಹಿಂದೆ ಈ ಕ್ಷೇತ್ರದಲ್ಲಿ ಮೂಲ ಸಾನ್ನಿಧ್ಯ ಆಗಿದ್ದುಕೊಂಡು ಹಿರಿಯರು ಆರಾಧನೆ ಮಾಡ್ತಾ ಇರುವವರನ್ನಂತೂ ನಮಗೆ ಪ್ರಶ್ನೆ ಚಿಂತನೆಯಲ್ಲಿ ಕಣ್ಣು ಪ್ರಕಾರ ನಾವು ಕಂಡುಕೊಂಡಂಥ ಸತ್ಯ. ಸುಮಾರು ಎಪ್ಪತ್ತೈದು ವರ್ಷಗಳ ಹಿಂದಿನ ಒಂದು ಚಿತ್ರಣ ತೆಗೆದುಕೊಂಡರೆ ನಮ್ಮ ಈಗಿರುವಂಥ ಹಿರಿಯರ ಅನುಭವದಲ್ಲಿ ಬೇರೆ ಕಡೆ ಆರಾಧನೆ ಮಾಡ್ತಾಯಿತ್ತು. ಆದರೆ ಕಾಲಕ್ರಮೇಣ ಅದು ನಮ್ಮೊಳಗೆ ಏನೋ ಸಣ್ಣ ಪುಟ್ಟ ವ್ಯತ್ಯಾಸಗಳಾಗಿ ಒಂದಿದ್ದದ್ದು ಎರಡು ಆಯಿತು ಅಂತ ಹೇಳುವಂಥದ್ದು ನಮ್ಮ ಹಿರಿಯರಿಂದ ನಮಗೆ ತಿಳ್ಕೊಂಡಂಥ ವಿಚಾರಗಳು. ಆಮೇಲೆ ಇಲ್ಲಿ ನಾವು ಬೊನ್ನೆಸಾಗು ಎಂಬ ಜಾಗದಲ್ಲಿ ನಮ್ಮ ಹಿರಿಯರು ಸುಮಾರು ಎಪ್ಪತ್ತೈದು ವರ್ಷಗಳ ನಂತರದಿಂದ ಆರಾಧನೆ ಮಾಡ್ತಾ ಬರ್ತಾಯಿದ್ರು. ಪ್ರಾರಂಭದಲ್ಲಿ ಬೊನ್ನೆಸಾಗು ದಗ್ಗೋಡಿ ಎಂಬಲ್ಲಿಂದ ಕೊಡಿಗೌಡರ ಮನೆಯಿಂದ ಭಂಡಾರವನ್ನು ತೆಗೆದುಕೊಂಡು ಬಂದು ನಮ್ಮ ದೇವಗಿರಿ ಅನ್ನುವಂಥ ಜಾಗದಲ್ಲಿ ನೇಮೋತ್ಸವ ಮಾಡ್ತಾಯಿದ್ರು. ತದನಂತರ ನಾವು ಎಲ್ಲ ಊರವರು ಸೇರಿಕೊಂಡು ನಮ್ಮದೇ ಒಂದು ಭಂಡಾರಗಳು ಆಗಬೇಕು ಅನ್ನೋ ಒಂದು ದೃಷ್ಟಿಯಲ್ಲಿಟ್ಟುಕೊಂಡು ಪ್ರಶ್ನೆಯಲ್ಲಿ ನಾವು ಕೇಳಿಕೊಂಡ ಪ್ರಕಾರ ನಾವು ಬಾಯ್ತಿರೋಡಿ ಎಂಬ ಜಾಗದಲ್ಲಿ ಒಂದು ಆರೂಢವನ್ನು ನಿರ್ಮಾಣ ಮಾಡಿ ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಅಲ್ಲಿಂದ bhandara ತೆಗೆದುಕೊಂಡು ದೈವಗಿರಿ ಎಂಬ ಸ್ಥಳ ಸ್ಥಳದಲ್ಲಿ ನಾವು ನೇಮೋತ್ಸವವನ್ನು ನಡೆಸಿಕೊಂಡು ಬಂದಿರ್ತೇವೆ. ಆದರೆ ನಮಗೆ ಹಲವಾರು ವರ್ಷಗಳಿಂದ ಸಣ್ಣ ಪುಟ್ಟ ವ್ಯತ್ಯಾಸ ಎಲ್ಲ ಆಗ್ತಾ ಇತ್ತು. ನಾವು ಎಷ್ಟೇ ಒಂದು ವಿಜೃಂಭಣೆಯಲ್ಲಿ ಭಕ್ತಿಪೂರ್ವಕವಾಗಿ ಮಾಡ್ತಾ ಇದ್ರೂ ಕೂಡ ಏನೋ ಒಂದು ಸಣ್ಣ ಪುಟ್ಟ ವ್ಯತ್ಯಾಸಗಳಾಗ್ತಿತ್ತು. ಎಲ್ಲರೂ ಸೇರಿಕೊಂಡು ಇದು ಯಾಕೆ ಈ ರೀತಿ ಆಗ್ತದೆ ಅನ್ನೋ ಒಂದು ಚಿಂತನೆ ಮಾಡುವಂತ ಕೇಳಿಕೊಂಡಾಗ ನಾವು ಖ್ಯಾತ ಜೋಯಿಸರಾದ ಪಂಜ ಸತ್ಯನಾರಾಯಣ ಭಟ್ ಅವರನ್ನು ಈ ಸ್ಥಳಕ್ಕೆ ಕರೆಸಿಕೊಂಡು ಪ್ರಶ್ನೆ ಚಿಂತನೆಯನ್ನು ಸುಮಾರು ಎಂಟು ದಿನಗಳ ಕಾಲ ಪ್ರಶ್ನೆ ಚಿಂತನೆಯನ್ನು ಇಟ್ಟು ಆ ಪ್ರಶ್ನೆ ಚಿಂತನೆಯಲ್ಲಿ ಯಾವ ರೀತಿ ಆಗಬೇಕು ಅಂತ ಹೇಳುವ ಪ್ರಕಾರ ನಮಗೆ ನೀವು ಮೂಲ ಸಾನ್ನಿಧ್ಯವನ್ನು ಬಿಟ್ಟಿದ್ದೀರಿ, ಅದು ಜೀರ್ಣಾವಸ್ಥೆಯಲ್ಲಿ ಉಂಟು, ಅದನ್ನು ಜೀರ್ಣೋದ್ಧಾರ ಮಾಡಿ ಮೂಲ ಸ್ಥಾನವನ್ನು ನೀವು ಕಟ್ಟಬೇಕು ಅನ್ನುವಂಥ ಒಂದು ಜ್ಯೋತಿಷರ ಸಲಹೆ ಮುಖಾಂತರ ನಾವು ಈ ಒಂದು ದೆಯ್ಯರ ಮಜಲು ಅನ್ನುವ ಜಾಗದಲ್ಲಿ ನಾವು ಈಗಾಗಲೇ suresh padipanda ಹೇಳಿದ ಹಾಗೆ ಟ್ರಸ್ಟಿನ ಮುಖಾಂತರ ಜೀರ್ಣೋದ್ಧಾರ ಸಮಿತಿಯನ್ನು ನೇಮಿಸಿಕೊಂಡು ನಾವು ಈ ಒಂದು ಆರೂಢವನ್ನು ನಾವು ನಿರ್ಮಿಸಿ ಇಲ್ಲಿವರೆಗೆ ನಿರ್ಮಿಸಿದ್ದೇವೆ. ದೆಯ್ಯರ ಮಜಲ ಮೂಲ ಸಾನ್ನಿಧ್ಯದ ಶಿರಾಡಿ ದೈವದ ಚಿಂತನೆ ನಾವು ದೇವಸ್ಥಾನದಲ್ಲಿ ಚ ಸುಬ್ರಹ್ಮಣ್ಯ ಅಲ್ಲ ಚೇಕೋಡು ಸುಬ್ರಹ್ಮಣ್ಯ ಬನ್ನಿ ಭಟ್ ಅವರು ಕೂಡ ನಾವು ದೇವಸ್ಥಾನದಲ್ಲಿ ನಾವು ಅಷ್ಟಮಂಗಲ ಇಡುವಾಗ ಅಲ್ಲಿ ಕೂಡ ನಿಮ್ಮ ಗ್ರಾಮ ದೇವತೆಯಾದ ಶಿರಾಡಿ ದೇವದ ಮೂಲ ಸಾನ್ನಿಧ್ಯ ಅಲ್ಲಿ ಅಜೀರ್ಣಾವಸ್ಥೆಯಲ್ಲಿ ಉಂಟು, ಅದನ್ನು ಜೀರ್ಣೋದ್ಧಾರ ಮಾಡಬೇಕು. ಯಾಕಂತ ಹೇಳಿದರೆ ಯಾವ ರೀತಿ ಗ್ರಾಮದಲ್ಲಿ ಗ್ರಾಮ ದೇವರ ಅದೇ ರೀತಿ ನಿಮಗೆ ಗ್ರಾಮದಲ್ಲಿ ಗ್ರಾಮ ದೈವ ಕೂಡ ಪ್ರಧಾನವಾದದ್ದು. ಈ ಎರಡು ಕೂಡ ನಿಮ್ಮ ಕಣ್ಣುಗಳಂತ ಹೇಳುವ ರೀತಿಯಲ್ಲಿ ದೇವಸ್ಥಾನದಲ್ಲಿ ಕೂಡ ಕಂಡಿದೆ. ಆನಂತರ ಇಲ್ಲಿ ನಾವು ಬಂದು ವಾರ್ಷಿಕ ವಾರ್ಷಿಕ ಕಾರ್ಯವನ್ನು ಹೊತ್ತು ನಾವು ತಂಬಿಲ ಸೇವೆಯನ್ನು ನಡೆಸ್ತಾ ಬಂದು ಬಂದಿದ್ದು. ಆ ನಂತರ ನಮಗೆ ಇಲ್ಲಿ ಪ್ರಶ್ನೆ ಇಟ್ಟ ನಂತರ ನಾವು ಅದನ್ನು ಈ ಕಾರ್ಯಕ್ಕೆ ಕೈ ಹಾಕಿ ಇವತ್ತು ಒಂದು ಆರೂಢ, ಒಂದು ಸುಸಜ್ಜಿತವಾದ ಆರೂಢ ಎಲ್ಲ ಭಕ್ತರ ಇಷ್ಟಾರ್ಥವನ್ನು ನೆರವೇರಿಸುವಲ್ಲಿ ಆ ದೈವ ನಮಗೆ ಒದಗಿಸಿಕೊಂಡು ಹೇಳಲಿಕ್ಕೆ ನಮಗೆ ತುಂಬ ಸಂತೋಷ ಆಗ್ತಾ ಇದೆ. ಇವತ್ತು ನಾವು ತಂತ್ರಿಗಳು ನಮ್ಮ ಸುಬ್ರಹ್ಮಣ್ಯ ಬಲ್ಲಕುರೆಯರ ಇವರ ನೇತೃತ್ವದಲ್ಲಿ ವಿವಿಧ ಧಾರ್ಮಿಕ ವಿಧಿವಿಧಾನಗಳೊಂದಿಗೆ ಇವತ್ತಿನಿಂದ ನಾಳೆ ಇವತ್ತು ಸಂಜೆ ಐದು ಮೂವತ್ತರ ಹೊತ್ತಿಗೆ ತಂತ್ರಿಗಳ ಆಗಮನ, ಅವರನ್ನು ಪೂರ್ಣ ಸ್ವಾಗತದೊಂದಿಗೆ ಬರಮಾಡಿಕೊಂಡು ರಾತ್ರಿಯ ಇಲ್ಲಿ ವಾಸ್ತು ಪೂಜೆ ಮಾಡಲಿಕ್ಕೆ ಇದ್ದಾರೆ. ಅದೇ ರೀತಿ ನಾಳೆ ಬೆಳಿಗ್ಗೆ ಬೆಳಿಗ್ಗೆ ಆರು ಗಂಟೆಗೆ ಗಣಹೋಮ, ಆಮೇಲೆ ಹತ್ತು ಹದಿನಾಲ್ಕರ ಶುಭ ಮುಹೂರ್ತದಲ್ಲಿ ಪ್ರತಿಷ್ಠೆ ಕಲಶಾಭಿಷೇಕ ನಡೀಲಿಕ್ಕಿದೆ. ಆಮೇಲೆ ಮಧ್ಯಾಹ್ನ ವಿವಿಧ ಕಾರ್ಯಕ್ರಮಗಳು, ಭಜನೆ, ಬೆಳಿಗ್ಗಿಂದ ಭಜನಾ ಕಾರ್ಯಕ್ರಮಗಳು ನಡೀಲಿಕ್ಕಿದೆ. ಅದೇ ರೀತಿ ಇವತ್ತು ನಾವು ನಮ್ಮ ಶಾಸ್ತಾರೇಶ್ವರ ದೇವಸ್ಥಾನದಿಂದ ದೇವರಿಗೆ ಕಾಣಿಕೆ ಅರ್ಪಿಸಿ ಅಲ್ಲಿ ದೇವರನ್ನು ಪ್ರಾರ್ಥಿಸಿ ಅಲ್ಲಿಂದ ಒಂದು ಮೆರವಣಿಗೆಯ ಮುಖಾಂತರ ಹೊರಕಾಣಿಕೆಯನ್ನು ಈ ಸಾನ್ನಿಧ್ಯಕ್ಕೆ ತಗೊಂಡು ಈಗಾಗಲೇ ಅದನ್ನು ಮುಗಿಸಿದ್ದೇವೆ. ಇನ್ನು ನಾಳೆ ಪ್ರತಿಷ್ಠೆ ಆದ ನಂತರ ಯಕ್ಷಗಾನ ತಾಳಮದ್ದಲೆ ಇದೆ. ಸಂಜೆ ಆರು ಗಂಟೆಗೆ ದೈವಗಳ ಭಂಡಾರವನ್ನು ತೆಗೆದು ಈ ದೈವರಾಜನ ಮೂಲಸ್ಥಾನದಿಂದ ದೈವಗಿರಿ ಅನ್ನೋ ಜಾಗದಲ್ಲಿ ನಾವು ಭಂಡಾರವನ್ನು ಬಹಳ ಅದ್ಧೂರಿಯಾಗಿ ಎಲ್ಲರನ್ನು ಸೇರಿಸಿಕೊಂಡು ನಾಳೆ ಸಂಜೆಯಿಂದ ನಾಳ್ದು ನಾಲ್ಕು ಗಂಟೆ ಅಂದರೆ ಹದಿನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಬುಧ ಗುರುವಾರ ಸಂಜೆ ನಾಲ್ಕು ಗಂಟೆವರೆಗೆ ನೇಮೋತ್ಸವ ಎಲ್ಲರ ಸಹಕಾರದೊಂದಿಗೆ ನಡಲಿಕ್ಕಿದೆ. ಈ ಒಂದು ಪುಣ್ಯ ಕೆಲಸ ಬಹುಶಃ ಇಂಥ ಒಂದು ಕೆಲಸ ಹಿಂದಿನವರಿಗೆ ಸಿಕ್ಕಲಿಲ್ಲ, ಇನ್ನು ಮುಂದಿನವರಿಗೂ ಖಂಡಿತವಾಗಿ ಸಿಗಲಿಲ್ಲ. ನಾವು ಪುಣ್ಯವಂತರು ನಾವು, ಯಾಕಂತ ಹೇಳಿದರೆ ಇದೊಂದು ಯೋಗ ನಮಗೆ ಒದಗಿ ಬಂದಿದೆ. ಆ ದೈವ ನಮ್ಮ ಕೈಯಲ್ಲಿ ಮಾಡಿಸುವಂಥ ಯೋಗವನ್ನು ನಮಗೆ ಒದಗಿಸಿಕೊಟ್ಟಿದ್ದಾರೆ. ಇಡೀ ಊರಿನ ಎಲ್ಲರೂ ಒಗ್ಗಟ್ಟಿನಿಂದ ಈ ಜೀರ್ಣೋದ್ಧಾರ ಕೆಲಸದಲ್ಲಿ ಭಾಗಿಯಾಗಿ ತನು ಮನ ಧನಗಳಿಂದ ಸಹಕರಿಸಿ ಒಳ್ಳೆಯ ಒಂದು ಆರೂಢ ನಿರ್ಮಾಣ ಮಾಡುವಲ್ಲಿ ಎಲ್ಲರ ಪಾತ್ರ ಬಹಳ ಬಹಳಷ್ಟು ಇದೆ. ಈ ಒಂದು ಶುಭ ಕಾರ್ಯದಲ್ಲಿ ಎಲ್ಲರನ್ನ ಪ್ರೀತಿಪೂರ್ವಕವಾಗಿ ಸ್ವಾಗತಿಸಿ ಎಲ್ಲರೂ ಸಹಕಾರವನ್ನು ಕೊಡಬೇಕು ಅಂತೇಳಿ ನಮ್ಮ ನಾನು ಜೀರ್ಣೋದ್ಧಾರದ ಸಂಚಾಲಕನಾಗಿ ಅದೇ ರೀತಿ ಟ್ರಸ್ಟಿನ ವತಿಯಿಂದ ಕೇಳಿಕೊಳ್ತಾ ಇದ್ದೇವೆ. ತುಂಬ ಪುಣ್ಯವಂತ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಯಾಕಂತೇಳಿ ನಮ್ಮ ಆಗಾಗಲೇ ಈಗಾಗಲೇ ಹೇಳಿದರು, ಹಿರಿಯರು ಸೇರಿಕೊಂಡು ಹಿಂದೆ ನಡೆಸಿಕೊಂಡು ಇಲ್ಲಿ ಕೂತಿದ್ದಾರೆ ಎಲ್ಲ. ಇಲ್ಲಿ ಹಿರಿಯರು ನಮಗಿಂತ ಹಿಂದೆ ಈ ಕಾರ್ಯವನ್ನು ಮಾಡಿದವರು, ಅವರ ಹಿಂದೆ ಬೆನ್ನೆಲುಬಾಗಿ ನಮಗೆ ಅವರು ಇವತ್ತಿದ್ದಾರೆ. ಎಲ್ಲ ಕೆಲಸವನ್ನು ನಮ್ಮಿಂದ ಅವರು ಮಾಡಿಸಿದ್ದಾರೆ. ಹಾಗಿದ್ರೆ ನಾವು ಮಾಡಬೇಕಾದ್ರೆ ಒಂದು ಅದಕ್ಕೆ ಇನ್ನು ಶಕ್ತಿ ಆ ದೈವವೇ ನಮಗೆ ಖಂಡಿತ ಕೊಟ್ಟದ್ದು. ಯಾಕಂತ ಹೇಳಿದ್ರೆ ಇಷ್ಟು ಎರಡೂವರೆ ವರ್ಷದಲ್ಲಿ ಇವತ್ತಿಗೆ ಈ ಒಂದು ಲೋಕಾರ್ಪಣೆ ಆಗಲಿಕ್ಕೆ ಆ ದೈವಗಳು ಮತ್ತು ಆ ಶಕ್ತಿ ಕೊಟ್ಟದ್ದು ನಮಗೆ ಅದೇ ಎರಡು ಶಕ್ತಿಗಳಂತ ಹೇಳಲಿಕ್ಕೆ ತುಂಬ ಖುಷಿ ಆಗ್ತಾ ಇದೆ.
ನಾನು ಪುರಂದರಗೌಡ ಡೆಂಜ, ಶ್ರೀ ರಾಜನ್ ದೈವ ಜೀರ್ಣೋದ್ಧಾರ ಸಮಿತಿಯ ಸಮಿತಿಯ ಅಧ್ಯಕ್ಷನಾಗಿ ಸೇವೆ ಸಲ್ಲಿಸುವಂಥ ಒಂದು ಭಾಗ್ಯ ನನ್ನ ಪಾಲಿಗೆ ಬಂದಿದೆ. ಇವತ್ತು ನಾವು ಇರುವಂಥ ಕ್ಷೇತ್ರ ದೆಯ್ಯರ ಮಜಲು. ಆದರೆ ಒಂದು ಮೂರ್ನಾಲ್ಕು ವರ್ಷಗಳ ಹಿಂದೆ ನಾವು ಇಲ್ಲಿ ನಡೆದಾಡ್ತಾ ಎನ್ನುವಂಥ ಒಂದು ನಮಗೆ ವಿಶ್ವಾಸವಿರಲಿಲ್ಲ. ಆ ರೀತಿಯಲ್ಲಿ ಇಲ್ಲೆಲ್ಲ ಬಿದಿರಿನ ಪೊದೆಗಳು ಮತ್ತು ಮರಗಳಿಂದ ಕೂಡಿದಂಥ ಒಂದು ವಾತಾವರಣ. ಬಹುಶಃ ನಮ್ಮ ಹಿರಿಯರ ಒಂದು ಪುಣ್ಯದ ಫಲವೋ ಅಥವಾ ನಮ್ಮ ಪುಣ್ಯದ ಫಲವೋ ಗೊತ್ತಿಲ್ಲ, ಅಂಥ ಒಂದು ಪ್ರದೇಶವನ್ನು ಬದಲಾಯಿಸಿ ಏನು ರಾಜದೈವಕ್ಕೆ ಇರುವಂಥ ಆ ಕಾರಣಕ್ಕೆ ಏನಿತ್ತು ಮತ್ತೆ ಆ ಕಾರಣಿಕ ಮೆರೆದಾಡುವಂಥ ಒಂದು ಸುಸಂದರ್ಭ ಇವತ್ತು ನಮಗೆ ಒದಗಿ ಬಂದಿದೆ. ಯಾಕಂತ ಹೇಳಿದರೆ ನಮ್ಮ ಹಿರಿಯರು ಹೇಳ್ತಿದ್ರು, ಈ ಕ್ಷೇತ್ರ ದೆಯ್ಯರ ಮಜಲು ಅನ್ನುವಂಥ ಹೆಸರಿನವರು ಒಂದು ಹಿರಿಯರಿಗೆ ಮಾತ್ರ ಗೊತ್ತುಂಟಲ್ಲದೆ ಇತ್ತೀಚಿನ ಜನರಿಗೆ ಗೊತ್ತಿಲ್ಲ. ಯಾಕಂತ ಹೇಳಿದರೆ ಅಷ್ಟು ಪುರಾತನವಾದಂಥದ್ದು ನಮ್ಮ ಸಂಚಾಲಕರು ಹೇಳಿದ ಹಾಗೆ. ಮತ್ತೆ ಅದನ್ನು ಜೀರ್ಣೋದ್ಧಾರ ಮಾಡಿ ನಮ್ಮ ಊರಿಗೆ ಒದಗಿ ಬಂದಂತಹ ಏನು ತೊಂದರೆಗಳಿತ್ತು ಅದನ್ನೆಲ್ಲ ನಿವಾರಣೆ ಮಾಡುವಂಥ ಅವಕಾಶ ನಮ್ಮ ಪಾಲಿಗೆ ಬಂದಿದೆ. ಟ್ರಸ್ಟಿನ ಒಂದು ನಿರ್ದೇಶನದಂತೆ ಒಂದು ಸಮಿತಿಯಲ್ಲಿ ನಾನು ಅಧ್ಯಕ್ಷನಾಗಿ ಆಯ್ಕೆಯಾಗಿ ಅದಕ್ಕೆ ಪದಾಧಿಕಾರಿಗಳನ್ನ ಆಯ್ಕೆ ಮಾಡಿಕೊಂಡು ನಾವು ಅವರ ನಿರ್ದೇಶನದಂತೆ ಈ ಒಂದು ಜೀರ್ಣೋದ್ಧಾರ ಕಾರ್ಯಕ್ರಮವನ್ನು ಸುಮಾರು ಮೂವತ್ತೈದರಿಂದ ನಲವತ್ತು ಲಕ್ಷದ ಅಲ್ಲಿ ವೆಚ್ಚದಲ್ಲಿ ಮಾಡಿಕೊಟ್ಟಿದ್ದೇವೆ.
ಏನಂತ ಹೇಳಿದರೆ, ನಾವು ಈ ಜೀರ್ಣೋದ್ಧಾರ ಕಾರ್ಯವನ್ನು ನಮ್ಮ ಕೂಡುಕಟ್ಟಿನವರೇ ಸೇರಿಕೊಂಡು ಅದಕ್ಕೆ ತಗಲುವಂಥ ವೆಚ್ಚವನ್ನು ನಮ್ಮ ಕೂಡುಕಟ್ಟಿನವರೇ ಹಾಕಿಕೊಂಡು ಮಾಡಿದ್ದೇವೆ. ಏನು ಪ್ರತಿಷ್ಠೆ ಸಂದರ್ಭದಲ್ಲಿ ನಾವು ಪರ ಊರಿನವರ ಹತ್ರ ಹೋಗಿ ಅವರ ಹತ್ರ ಆಮಂತ್ರಣ ನೀಡಿ ಅವರನ್ನು ಆಮಂತ್ರಿಸಿದ್ದೇವೆ. ನಾಳೆ ದಿವಸ ಪ್ರತಿಷ್ಠೆಗೆ ಮತ್ತು ವಾರ್ಷಿಕ ನೇಮೋತ್ಸವಕ್ಕೆ ಅವರೆಲ್ಲರೂ ಬರಲಿಕ್ಕಿದ್ದಾರೆ. ಶಿಲ್ಪಿಗಳಾದಂಥ ಶ್ರೀ ಪ್ರಸಾದ್ ಮುನಿಯಂಗಲ ಇವರ ಒಂದು ಮಾರ್ಗದರ್ಶನ, ಹಾಗೆ ಚಂದ್ರಹಾಸ ಪನ್ಯಾಡಿ, ನಮ್ಮ ಖ್ಯಾತ ಇಂಜಿನಿಯರ್ ಚಂದ್ರಹಾಸ ಪನ್ಯಾಡಿ ಇವರ ಮಾರ್ಗದರ್ಶನ ಮತ್ತು ಅದೊಂದಿಗೆ ನಮ್ಮ ಸ್ಥಳೀಯ ಮೇಸ್ತ್ರಿಗಳಾದಂಥ ಶ್ರೀ ಪುರುಷೋತ್ತಮ ಕೊಲ್ಯೊಟ್ಟು ಇವರ ಮತ್ತು ಅವರ ತಂಡದ, ಹಾಗೆ ಇದಕ್ಕೆ ಸಂಬಂಧಪಟ್ಟಂತಹ ಕಾಷ್ಟಶಿಲ್ಪಿಗಳು ತಮ್ಮ ಅವರ ಒಂದು ಸಂಗಡಿಗರೊಂದಿಗೆ ಸೇರಿಕೊಂಡು ಶ್ರೀ ಅಶೋಕಾಚಾರ್ಯ ಜಾಲ್ಮನೆ ಇವರೆಲ್ಲ ನೇತೃತ್ವದಲ್ಲಿ ಇವತ್ತು ಸುಂದರವಾದಂಥ ಒಂದು ಏನೋ ನಮ್ಮ ಗರ್ಭಗುಡಿ ಮತ್ತು ಸುತ್ತುಪೌಳಿ ಮೂಡಿ ಬಂದಿದೆ. ಈ ಸಂದರ್ಭದಲ್ಲಿ ನಾವು ಜೀರ್ಣೋದ್ಧಾರ ಸಮಿತಿಯ ವತಿಯಿಂದ ಇದಕ್ಕೆ ಸಹಕರಿಸಿದಂಥ ಪ್ರತಿ ಒಂದು ರೂಪಾಯಿಯಿಂದ ಲಕ್ಷಗಟ್ಟಲೆ ಕೊಟ್ಟು ಸಹಕರಿಸಿದಂಥ ಮತ್ತು ಪ್ರತಿಯೊಂದು ಶ್ರಮದಾನದಲ್ಲಿ ಸಹಕರಿಸಿದಂಥ ಎಲ್ಲರನ್ನ ಈ ಸಂದರ್ಭದಲ್ಲಿ ನಾವು ಜೀರ್ಣೋದ್ಧಾರ ಸಮಿತಿಯಿಂದ ಅವರನ್ನು ಸ್ಮರಿಸಿಕೊಂಡು ಸಹಕರಿಸಿದಂಥ ಎಲ್ಲರಿಗೆ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತಿದ್ದೇನೆ.
ನಾನು ಸೀತಾರಾಮ್ ಗೌಡ ಕಾನವನೆ, ಈ ಗ್ರಾಮ ದೈವದ ಟ್ರಸ್ಟಿನ ಕೋಶಾಧಿಕಾರಿಯಾಗಿ ಕೆಲಸ ಮಾಡ್ತಿದ್ದೇನೆ. ಮತ್ತು ಇಲ್ಲಿನ ಈ ಗ್ರಾಮ ದೈವ ಶಿರಾಡಿ ದೈವದ ಎಲ್ಲ ಇತಿಹಾಸವನ್ನು ನಮ್ಮ ಇವ ಈಗಾಗಲೇ ಜೀರ್ಣೋದ್ಧಾರದ ಸಂಚಾಲಕರಾದ ಶ್ರೀಯುತ ಸುಂದರಗೌಡರು ಮತ್ತು ಜೀರ್ಣೋದ್ಧಾರ ಸಮಿತಿಯ ಅಧ್ಯಕ್ಷರಾದ ಶ್ರೀಯುತ ಪುರಂದರಗೌಡರು ಈಗಾಗಲೇ ಎಲ್ರಿಗೂ ವಿವರವಾಗಿ ಹೇಳಿದ್ದಾರೆ. ಮತ್ತು ಇದು ಇವತ್ತು ರಾತ್ರಿಯಿಂದ ಎಲ್ಲ ಅದರ ಹೋಮ ಎಲ್ಲ ಪ್ರತಿಷ್ಠೆಯ ಹೊತ್ತಾಗಿ ನಡೆಯುವಂಥದ್ದು ಮತ್ತು ನಾಳೆ ಅದ್ಧೂರಿಯಾಗಿ ನಮ್ಮ ಗ್ರಾಮ ದೈವದ ಪ್ರತಿಷ್ಠೆ ನಡೆಯಲಿದೆ. ಮತ್ತು ರಾತ್ರಿ ನಮ್ಮ ಗ್ರಾಮ ದೈವದ ವಾರ್ಷಿಕ ನೇಮೋತ್ಸವ ಕೂಡ ಬಹಳ ಅದ್ಧೂರಿಯಾಗಿ ನಡೀತಿದೆ. ಇದಕ್ಕೆ ಊರವರು, ಸಂಬಂಧಪಟ್ಟವರು ಎಲ್ಲರೂ ನಮಗೆ ಸಹಕಾರ ಕೊಟ್ಟಿದ್ದಾರೆ. ಊರಿನವರು, ಪರ ಊರಿನವರು ಎಲ್ಲ ಸಹಕಾರ ಕೊಟ್ಟು ಬಹಳ ಅದ್ಧೂರಿಯಾಗಿ ದೈವದ ಪ್ರತಿಷ್ಠೆ ಮತ್ತು ನೇಮೋತ್ಸವ ನಡೀಲಿಕ್ಕಿರುತ್ತೆ.
ಓಂ ಶ್ರೀ ಶಾಸ್ತಾರೇಶ್ವರ ಪ್ರಸನ್ನ. ಹಾಗೆ ಸ್ಥಳ ದೈವದ ಗ್ರಾಮ ದೈವವಾದ ಶ್ರೀ ರಾಜನ್ ದೈವವನ್ನು ಮನಸಾರೆ ಸ್ಮರಿಸುತ್ತಾ, ಬಹುಶಃ ನಮ್ಮ ಈ ಗ್ರಾಮ ದೈವದ ಟ್ರಸ್ಟಿನ ಟ್ರಸ್ಟಿಯಾಗಿಯೂ ಮತ್ತು ಪ್ರತಿಷ್ಠಾ ಮಹೋತ್ಸವದ ಕೋಶಾಧಿಕಾರಿಯಾಗಿ ಜವಾಬ್ದಾರಿಯನ್ನು ನಿರ್ವಹಿಸಿದ್ದೇನೆ. ಅದೇ ರೀತಿ ಬಹುಶಃ ನಮ್ಮ ಈ ಗ್ರಾಮದ ಎಲ್ಲ ಭಗವದ್ ಭಕ್ತರು ಸಂಪೂರ್ಣ ಸಹಕಾರವನ್ನು ನೀಡಿ ಇವತ್ತಿನ ಈ ಕಾರ್ಯಕ್ರಮ ಯಶಸ್ವಿಯಾಗಲಿ ಸಹಕಾರವನ್ನು ಕೊಟ್ಟಿದ್ದಾರೆ.
ಗ್ರಾಮ ದೇವರೇನು ನೆಂತೊಂತು ಅಂಚನೆ ಗ್ರಾಮದ ರಾಜನ್ ದೈವ ಶಿರಾಡಿ ದೇವಿಯನ್ನು ನೆಂತೊಂತು ಅಂಚನೆ ಎಂಕಲ್ ಏನ್ ಸತೀಶ್ ಚಂದ್ರ ಗೌಡ ಅತ್ರಿಜಾಲ್ ಏನ್ ಟ್ರಸ್ಟ್ದ ಅಧ್ಯಕ್ಷ ಆತುಲ್ಲೆ. ಮುಲ್ಪ ಎಂಕಲ್ ಅಧ್ಯಕ್ಷ ಏನಿರ್ತಕ್ಕ ಮಾಂತ ಟ್ರಸ್ಟ್ದಾಗ್ಲ ಸೇರುವಂತು ಎಡ್ಡೆ ಕೆಲಸ ಮಲ್ತದ ಧನ್ಯವಾದ ಕೊರೊಂದುಲ್ಲ ಅಗ್ಲೆಗ್.
ನನ್ನ ಹೆಸರು ಚಂದ್ರಶೇಖರ ಡೆಂಜ. ನಾನು ಈಗ ಟ್ರಸ್ಟ್ನ ಕಾರ್ಯದರ್ಶಿಯಾಗಿ ನಿರ್ವಹಿಸ್ತಾ ಇದ್ದೇನೆ. ಇಪ್ಪತ್ತ ಎರಡು ವರ್ಷದ ಹಿಂದೆ ನನ್ನ ತಂದೆಯಾದ ದೇವಣ್ಣಗೌಡ ಇವರು ಈ ನನ್ನ ಜವಾಬ್ದಾರಿಯನ್ನು ಅವರು ಮಾಡ್ತಾ ಇದ್ ಕಾರ್ಯದರ್ಶಿಯ ಕೆಲಸವನ್ನು ಅವರು ಮಾಡ್ತಾ ಇದ್ದರು. ಆ ಜ ಅವರು ತೀರಿ ಹೋದ ನಂತರ ಆ ಜವಾಬ್ದಾರಿಯನ್ನು ನನ್ನ ಹೆಗಲಿಗೆ ಊರಿನವರು ಎಲ್ಲ ಸೇರಿ ನನಗೆ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ, ಆಯ್ಕೆ ಮಾಡಿದ್ದಾರೆ. ನಿಯತ್ತಿನಿಂದ ಕಾರ್ಯದರ್ಶಿಯ ಜವಾಬ್ದಾರಿಯನ್ನು ಮಾಡ್ತಾ ಇದ್ದೇನೆ.
ಸೂರ್ಯನಾರಾಯಣ ಜೋಗಿತಂದನು ಆರ್ಪಾಲ ಶಾಸ್ತ್ರ ದೇವಸ್ಥಾನದ ಗೌರವಾಧ್ಯಕ್ಷನಾಗಿ ಇದ್ದೇನೆ. ಸುಮಾರು ಅಲ್ಲಿಯ ಪ್ರಶ್ನಾ ಚಿಂತನೆ ಸಮಯದಲ್ಲಿ ಈ ಶಾಸ್ ಇಲ್ಲಿಯ ದೈವಗಳದ್ದು ಬಹಳ ಸಮಸ್ಯೆಗಳುಂಟು, ಅಲ್ಲಿಯ ನಮ್ಮ ಇದಕ್ಕೆ ಯಾವುದೇ ಕೆಲಸಕ್ಕೆ ಅಡಚಣೆ ಬರ್ತದೆ ಅಂತ ಹೇಳಿ ಅಲ್ಲಿ ಚಿಂತನೆ ಮಾಡುವಾಗ ಲಾಸ್ಟಿಗೆ ಇಲ್ಲಿ ಬಂದು ದೈವಗಳಿಗೆ ಕೈ ಮುಗಿದು ಹೋಗಿ ಕೆಲಸಕ್ಕೆ ಮುಂದುವರಿಸಿದರೆ ಆಗ್ತದಂತ ಹೇಳಿ ದೈವಜ್ಞರು ಹೇಳಿದರು. ಅದೇ ಪ್ರಕಾರ ಹಾಗೆ ಮಾಡಿ ಅಲ್ಲಿ ಇದು ದೇವಸ್ಥಾನದ ಜೀರ್ಣೋದ್ಧಾರಕ್ಕೆ ಇಳಿದು ಬ್ರಹ್ಮಕಲಶ ಆಗಿದೆ. ಆವಾಗಲೇ ಆ ಸಮಿತಿ ಇರುವಾಗಲೆಲ್ಲ ಇಲ್ಲಿ ಮಾಡುವ ಅಂತ ಹೇಳಿ ಎಲ್ಲ ಇದ್ದವರು ಇದು ಎಲ್ಲ ಮಾಡುವಂತ ನಿಶ್ಚಯ ಮಾಡಿದೆವು. ದೈವ ಕಾರ್ಯಕ್ರಮ ಎಲ್ಲ ಮುಗಿಯಿತು. ಈಗ ನಾಳೆಗೆ ಆಗುವಾಗ ಪ್ರತಿಷ್ಠೆ ಆಗ್ತದೆ. ಬಹಳ ಸಂತೋಷ ವಿಷಯ.
ಕೊರಗಪ್ಪ ಗೌಡ ಮೈತ್ರೋಡಿ ಅಂಚ ಮುಲ್ಪ ಹಿರಿಯಾಕುಲು ದೆಯ್ಯರ ಮಜಲು ಪುದಾರ್ ದೀತೆರ್. ನೇಮ ಆಯಿನ ಎಂಕಲೇ ಗೊತ್ತಿಜ್ಜಿ. ದೆಯ್ಯರ ಮಜಲು ಪಂದ್ ದೇವಸ್ಥಾನಡು ಅಷ್ಟಮಂಗಲ ಪಾಡ್ನಗ ಗೋರೆ ಪಂಡೇರು ನಿಕುಲು ಒಂಜೇ ದಿನಕ್ಕಾಂಡ ದೆಯ್ಯರ ಮಜಲ್ಡ್ ನೇಮ ನೇರಿ ಮಲ್ಪೊಡು. ಆದ್ರ ಉಂಡು ಎಂಕಲ ಅಲ್ಪ ದೆಯ್ಯಗಿರಿಟ್ ದೆಯ್ಯಗಿರಿಟ್ ಮೂಜಿ ಕಟೋಣ ಕಟ್ಟೆ ಸ್ವಾಮಿ ಅದು ಐನ್ ಬಿಚ್ಚಾದ ಆ ಪಕ್ಕ ಮಲ್ಪಿಯರ ಆಪುಂಡ ತತ್ತುಗಾಲ ಆಂಡ ನಿಕುಲು ಅಲ್ಪನೆ ಮಲ್ಪೊಡು ಗೋರೆ ಪಂದ್ ಇತ್ತೆರ್. ಅಂಚ ಐಡ್ದ್ ಬುಕ್ಕ ಎಂಕುಲು ಮುಲ್ಪ ಅಲ್ಪ ಬೆರ್ಮಾಳ ಸಾಯನ ಬುಕ್ಕ ಮುಲ್ಪ ಒಂಜಿ ಬ್ರಹ್ಮರಕ್ಕಸ ಒಂಜಿ ನಾಗ ಸಂಬಿಲೆ ಮಲ್ತೊಂದು ಶುರು ಮಲ್ತ್ ಬತ್ತ. ಮುನ್ನೂರು ಏಳು ಮುಟ್ಟ ಸಂಬಿಲೆ ಬರ ಬತ್ತ.
ಮುಲ್ಪ ಮುಲ್ಪ ದೈವಸ್ಥಾನದಾಲ ಕುರುವುದಾಲ ಇತ್ತನ ದಾಲ ಇತ್ತನ
ಕಲ್ಲು ಕಟ್ಟೆ ಇತ್ತು, ಕಲ್ಲು ಗೋಡೆ ಇತ್ತು ಮಾತ್ರ ಇಲ್ಲೇಡು ಬೆದ ಬುಕ್ಕ ಬೆದರ ಮುಂಡಿಲೇ ಇತ್ತು.
ದೈವದ ಕಾರ್ಯಕ್ರಮದಾಲ ಆವೊಂದಿತ್ತು
ದಾಲ ಜಾಲು ದೆಯ್ಯರ ಮಜಲು ಪನ್ಪುನ ಒಂಜಿ ಕಾರ್ಯ ಮಾತ್ರ ಅವು ಏಪ ದುಂಬು ಅವು ಇತ್ತು.
ದುಮ್ಮ ಒಂದಿತ್ತನಿಗೆನ.
ಅಂಚ ದೆಯ್ಯರ ಮಜಲು ಬತ್ತುಂಡು. ದುಂಪ ಪಾಡ್ದು ದುಂಪದೋಳಿ ಪಂಡುದು ಪಟ್ಲೇರು ಮಲ್ಪ ಇಂತೇರು. ಹ್ಞೂ ಎಂಕಲ್ನಗಲ್ಡ ಪಟ್ಲೇರು ದುಂಪ ಪಾಡ್ದು ದುಂಪದೋಳಿ ಮಲ್ಪ ಇಂತೇರು. ಅಂಚ ಪೊಡಿಯವರ್ನ ಅಲ್ಪ bhandara ಮಾತು ಅಲ್ಪ ನೇಮ ಮಾತು ಇಂತೆಂಗಳ ವಾಲ್ ಮಜಾಲ್ಡ್ ಇತ್ತು ಅಲ್ಪ ದಾಡಿ ಬತ್ತ. ಆಯ್ತು ಎಂಕಲ ಮುಲ್ಪ ಜೀರ್ಣೋದ್ಧಾರ ಪಿದಾಡ್ದು ನಾನು ಮುಲ್ಪ ಮಲ್ಪುನ ಅಂದ್ ಮಲ್ಪುನ ಆತು. ಒಂಜಿ ಪತ್ತು ಇರ್ವ ವರ್ಷ ಅಲ್ಪ ನೇಮ ಮಲ್ತ. ಬೆದ್ರ ಮುಂಡೇಲಿ ಬಳ್ಳೆ ನರಮಣಿ ಕ ಇಲ್ಲಿ ಬರ್ತೇವೆ ಪೂರ ಪೂರ ಬಳ್ಳೆನೆ ಪೂರ ಕಾಡು ಬೆದ್ರದ ಕಾಡಿ ಬಳ್ಳೆ. ಮೂರ್ತಿ ಹೋಮ ಶಾಂತಿ ಹೋಮ ಅವು ಪೂರ ಮಾಡ್ತಾರೆ. ಚಂಡಿಕ ಹೋಮ ಚಂಡಿಕ ಹೋಮ ಪೂರ ಮಾಡ್ತಾರೆ. ಮಲ್ತು ಸ್ವಲ್ಪ ಇತ್ತ ಕಲ್ಲು ಬಾಳೆ ತೀರ್ತು ಸ್ವಲ್ಪ ನಾಗನ ಕಟ್ಟೆ ಮಾಡ್ತಾ ಮುಕ್ಕ ಅಲ್ಪ ಬ್ರಹ್ಮರ ಕಲಶ ಒಂದು ಪೂರ ಇತ್ತು. ಐನಂಚಿ ಕೊಂಡು ಉಡಿಯರು ಬಾಳೆ ಮಾಡಿ ದಿಡಿಯರು ಐನ್ಕೊಂಡು ಶುರು ಮಾಡ್ತಾನೆ ಆಯ್ತು. ಅಲ್ಪ ಇತ್ತಿನ ಬರ್ದಿತ್ತು ಉಚ್ಚಾಟನೆ ಮಾಡ್ತದೆ ಶುರು ಮಾಡ್ತಾರೆ.
ನಮಗೆ ಗೊತ್ತಿದ್ದಾಗೆ, ನಮ್ಮ ಹಿರಿಯರು ಹೇಳಿದಾಗೆ ಈ ಜಾಗಕ್ಕೆ ದೆಯ್ಯರ ಮಜಲು ಅನ್ನುವಂಥ ಹೆಸರಿತ್ತು. ಆದರೆ ಇಲ್ಲಿ ಯಾವುದೇ ಕುರುಹುಗಳು ನಮಗೆ ಗೊತ್ತಿರಲಿಲ್ಲ. ದೇವಸ್ಥಾನದ ಶಾಸ್ತಾರೇಶ್ವರ ದೇವಸ್ಥಾನ, ಇದು nellyadi ಯ ಗ್ರಾಮ ದೇವಸ್ಥಾನ, ಇದು ಮೊದಲೇ ಆಗ್ತಾ ಇತ್ತು. ಪೂಜೆ ನಿಂತು ಹೋಗಿತ್ತು. ನಂತರ ಪೂಜಾ ಕಾರ್ಯಕ್ರಮಕ್ಕೆ ವ್ಯವಸ್ಥೆಗೆ ನಾವು ತೊಡಗಿಸಿಕೊಂಡ, ಈ ಗ್ರಾಮಸ್ಥರು ತೊಡಗಿಸಿಕೊಂಡಾಗ ಅಲ್ಲಿ ಪ್ರಶ್ನಾ ಚಿಂತನೆ ಆಯಿತು. ಆ ಪ್ರಶ್ನಾ ಚಿಂತನೆಯಲ್ಲಿ ನಮಗೆ ಪ್ರಥಮವಾಗಿ ಕಂಡುಕೊಂಡದ್ದೇ ಈ ಕ್ಷೇತ್ರ ದೆಯ್ಯರ ಮಜಲ್ ಅನ್ನುವಂಥ ಒಂದು ಕ್ಷೇತ್ರ ಇದೆ. ನೀವು ಈಗಾಗಲೇ ಒಂದು ಕಡೆಯಿಂದ ಒಂದು ಕಡೆಯಲ್ಲಿ ದೈವದ ಆ ಭಂಡಾರದ ಚಾವಡಿ ಇದೆ, ಅದು ಯಾವುದೇ ಸಮಯದಲ್ಲಿಯೂ ಆ ಜಾಗಕ್ಕೆ ಬರ್ಬೋದು, ದೆಯ್ಯರ ಮಜಲ್ ಅನ್ನುವಂಥ ಜಾಗಕ್ಕೆ ಬರ್ಬೋದು ಅನ್ನುವಂಥ ಪ್ರಶ್ನೆಯಲ್ಲಿ ಕಂಡುಕೊಂಡಿತ್ತು. ಪ್ರಾರಂಭದಲ್ಲಿ ನಾವು ಪೊಡಿಯಗೌಡ ದಗ್ಗೋಡಿ ಮನೆಯಿಂದ bhandara ತೆಗೆದು ದೈವಗಿರಿ ಜಾಗದಲ್ಲಿ ನೇಮ ಆಗ್ತಾ ಇತ್ತು. ಅಲ್ಲಿಂದ ನಮಗೆ ಸ್ವಂತ ಆಲಯ ಬೇಕು ಈ ದೈವಕ್ಕೆ ಅನ್ನುವ ಉದ್ದೇಶದಿಂದ ಇದೇ ನಮ್ಮ ಟ್ರಸ್ಟ್ನ ಉಪಾಧ್ಯಕ್ಷರಾದಂಥ ಕೊರಗಪ್ಪಗೌಡ ಬಾಯಿತೋಡಿ ಒಂದು ಜಾಗವನ್ನು ನಾವು ಖರೀದಿ ಮಾಡಿ ಅಲ್ಲಿ ಒಂದು ಆಲಯವನ್ನು ನಿರ್ಮಾಣ ಮಾಡಿ ಅಲ್ಲಿ ಸುಮಾರು ಒಂದು ಅರವತ್ತು ವರ್ಷ ನೇಮ ನಡವಳಿ ಆಗ್ತಾ ಇತ್ತು. ಆ ಜಾಗವನ್ನು ಕೊಟ್ಟವರು ನಮಗೆ ಪೊಡಿಯಗೌಡ ಬಾಯ್ತರೋಡಿ. ಅಲ್ಲಿ ಒಂದು ಆಲಯವನ್ನು ನಿರ್ಮಾಣ ಮಾಡಿ ಅಲ್ಲಿಂದ ದೈವಗಳ ಪ್ರತಿಷ್ಠೆ ಮಾಡಿ ಅಲ್ಲಿಂದ bhandara ಬಂದು ದೈವಗಿರಿಯಲ್ಲಿ ನೇಮ ನಡವಳಿ ನಡೀತಾ ಇತ್ತು. ತದನಂತರ ನಮಗೆ ಪ್ರಶ್ನಾ ಚಿಂತನೆ, ದೇವಸ್ಥಾನ ಬೇಕು, ಗ್ರಾಮ ದೇವಸ್ಥಾನ ಇದೆ, ಅದನ್ನು ಉದ್ಧಾರ ಮಾಡುವಂಥ ಉದ್ದೇಶಕ್ಕೆ ನಾವು ಚೆಕ್ಕೋಡು ಸುಬ್ರಹ್ಮಣ್ಯ ಭಟ್ ಹತ್ರ ವಿನಂತಿಯನ್ನು ಮಾಡಿಕೊಂಡಾಗ ಇಲ್ಲಿ ಬಂದು ಪ್ರಶ್ನಾ ಚಿಂತನೆ ಆದಾಗ ದೆಯ್ಯರ ಮಜಲ್ ಅನ್ನುವಂಥ ಜಾಗ ಇದೆ, ಅಲ್ಲಿ ನಿಮ್ಮ ಶಿರಾಡಿ ರಾಜನ್ ದೈವ ಪರಿವಾರ ದೈವಗಳ ಮೂಲ ಸಾನ್ನಿಧ್ಯ ಇದೆ ಅನ್ನುವಂಥ ಚಿಂತನೆಯಲ್ಲಿ ಪ್ರಸ್ತಾವನೆ. ಆ ಸಂದರ್ಭದಲ್ಲಿ ನಮ್ಮ ಆ ಸಂದರ್ಭದಲ್ಲಿ ದೇವಸ್ಥಾನದಲ್ಲಿ ನಮ್ಮ ಸುಂದರಗೌಡ ಅತ್ರಜಾಲು ಆ ಸಂದರ್ಭದಲ್ಲಿ ಅಲ್ಲಿ ಹೇಳ್ಕೊಂಡ್ರೆ, ನಿನ್ನೆ ಕೂಡ ಅವರು ಅದನ್ನು ಹೇಳಿದ್ದು, ಅದನ್ನು ಒಂದಲ್ಲ ಒಂದು ದಿವಸ ಅದನ್ನು ನಾವು ಮಾಡ್ತೇವೆ ಅಂತ. ಅದೇ ಕಾಲ ಕೂಡಿ ಬಂದದ್ದು ನಾಲ್ಕು ವರ್ಷದ ಹಿಂದೆ. ನಾವು ಖ್ಯಾತ ಜ್ಯೋತಿಷಿಗಳಾದಂಥ S N Bhattal S N Bhat Panja ಅವರನ್ನು ಈ ಜಾಗಕ್ಕೆ ಬರಮಾಡಿಕೊಂಡು ದೈವಗಿರಿ ಅನ್ನುವಂತಹ ಕ್ಷೇತ್ರದಲ್ಲಿ ಆ ನೇಮ ನಡವಳಿ ಆಗುವಂಥ ಜಾಗದಲ್ಲಿ ನಾವು ಪ್ರಶ್ನಾ ಚಿಂತನೆ ಮಾಡಿದಾಗ ಆ ಅಷ್ಟಮಂಗಳ ಚಿಂತನೆ ನಡೆಯಿತು. ಆ ಅಷ್ಟಮಂಗಳ ಚಿಂತನೆಯಲ್ಲಿ ಕೂಡ ಹೇಳಿದ್ದು ಅವರು, ಆ ಜಾಗದಲ್ಲಿ ಕುರುಹುಗಳಿದೆ, ದೇವಸ್ಥಾನದ ಬ್ರಹ್ಮ ಇದು ಪ್ರಶ್ನಾ ಸಂದರ್ಭದಲ್ಲಿ ಕೂಡ ಆ ಒಂದು ಜ್ಯೋತಿಷಿಗಳು ಹೇಳಿದ್ದು ಅಷ್ಟೇ, ಅಲ್ಲೊಂದು ಕುರುಹುಗಳಿದೆ, ಹೋಗಿ ಅಲ್ಲಿ ನೋಡಿ ಅನ್ನುವಂಥ ವಿಚಾರ ಬಂತು. ಇದನ್ನು ನಾವು ಪ್ರಶ್ನೆ ಚಿಂತನೆ ಕಂಡುಕೊಂಡ ಹಾಗೆ ನೇರ ಬಂದು ಇಲ್ಲಿ ಕಾರ್ಯಕ್ರಮಗಳು ಪ್ರಾರಂಭಿಸುವಾಗ ಅದಕ್ಕೆ ಬೇರೆ ಬೇರೆ ಪರಿಹಾರ ಕಾರ್ಯಕ್ರಮಗಳು ದೇವಸ್ಥಾನ ಎಲ್ಲ ದೇವಸ್ಥಾನಗಳಿಗೆ ನಾವು ಹೋಗಿದ್ದೇವೆ. ಪರಿಹಾರ ಕಾರ್ಯಕ್ರಮಕ್ಕಾಗಿ ಸುಬ್ರಹ್ಮಣ್ಯ ಬಳ್ಳಕ್ರಾಯ ತಂತ್ರಿಗಳು ಬಂದು ಎಲ್ಲ ಪರಿಹಾರ ಕಾರ್ಯಕ್ರಮ ಅದನ್ನು ಆಗಿ ಕುರುವಿತ್ತು. ಇಲ್ಲಿ ನಾಗನ ಕಲ್ಲುಗಳು ಚೆಲ್ಲಬಿಲ್ಲಿಯಾಗಿ ಬಿದ್ದಿತ್ತು, ಮತ್ತೊಂದು ಕಟ್ಟಡದ ಕುರು ಇತ್ತು, ಪಾಲು ಬಿದ್ದಂಥ ಒಂದು ಕಟ್ಟಡದ ಕುರು ಮಾಡಿರಲಿಲ್ಲ, ಹಾಗೆ ಕಲ್ಲು ಎಲ್ಲ ಕಟ್ಟಿದಂಥ ಒಂದು ಕುರು ಇತ್ತು. ಅದು ಪ್ರಶ್ನಾಚಿಂತನೆಯಲ್ಲಿ ಕಂಡುಕೊಂಡ ಬಗ್ಗೆ ನಾವು ಬಂದು ನೋಡಿದ ಮೇಲೆ ಆ ಕುರುಹುಗಳಿತ್ತು. ಅವರು ಹೇಳಿದಾಗೆ ಬಾವಿ ಇದೆ, ಅದು ಇತ್ತು, ಆ ಕುರುಹುಗಳೆಲ್ಲ ಅಲ್ಲಿ ಇತ್ತು.
ಯಾವುದೆಲ್ಲ ದೈವ ಉಂಟು?
ಇಲ್ಲಿ ಇರುವಂಥದ್ದು ನಮಗೆ ಮೂಲ ಪ್ರಾಮುಖ್ಯವಾಗಿರುವಂಥದ್ದು ನಮಗೆ ರಾಜನ್ ದೈವ, ನಂತರ ಕಲ್ಕುಡ, kallurti, ಬಚ್ಚನಾಯಕ, panjurli ಮತ್ತು ಗುಳಿಗ ದೈವ. ಇಷ್ಟು ದೈವಗಳನ್ನು ಇಲ್ಲಿ ಮೊದಲು ಇರಲಿಲ್ಲ. ಮೊದಲು ನಮಗೆ ಇದ್ದದ್ದು ಅಲ್ಲಿಂದ bhandara ಬರುವಾಗ, ಈ ಬಾಯ್ತೂರಿಂದ bhandara ಬರುವಾಗ ಇದ್ದದ್ದು ನಮಗೆ ರಾಜನ್ ದೈವ ಮತ್ತು ಬಚ್ಚನಾಯಕ, ಗುಳಿಗ ದೈವಗಿರಿ ಅಂತ. ಇಲ್ಲಿಂದ ಸಾಧಾರಣ ಒಂದು ಇನ್ನೂರು ಮೀಟರ್ ದೂರದಲ್ಲಿ ದೈವಗಿರಿ ಅಂತ ಆ ಜಾಗದಲ್ಲಿ ಆಗ್ತಾ ಇತ್ತು. ಬಾಯ್ತ್ರೋಡಿಂದಲೂ ಕೂಡ ನೇ bhandara ಬಂದು ನೇಮ ಆಗುವಂಥ ಜಾಗ ಅದೇ. ಇವತ್ತು ನಾಳೆ ನಾವು ಪ್ರಾರ ಇಲ್ಲಿ ಪ್ರತಿಷ್ಠೆ ಮಾಡಿ, ಇಲ್ಲಿ ದೈವಗಳನ್ನು ಪ್ರತಿಷ್ಠೆ ಮಾಡಿ bhandara ತೆಗೆದು ನೇಮ ಆಗುವಂಥ ಜಾಗ ಅದು ದೈವಗಿರಿಯೇ. ನಾವಿರುವಂಥದ್ದು ಜಾಗ ದೈವ ಮೂಲ ಸ್ಥಾನ ದೈವರ ಮಜಲು, ನೇಮ ಆಗುವಂಥ ಜಾಗ ದೈವಗಿರಿ. ಹೀಗೆ ಇನ್ನೊಂದು ವಿಶೇಷತೆ ಏನಂದ್ರೆ, ಈ ರಾಜೇಂದ್ರ ದೈವಕ್ಕೆ ಸಂಬಂಧಪಟ್ಟಾಗೆ ಒಂದು ಕಲ್ಲೇರಿತಾಯಿ ಅಂತ ದೈವ ಇದೆ, ಕಲ್ಲೇರಿತಾಯಿ ಇದೆ. ಇದು ಕಾಡಿನಲ್ಲಿ ಆಗುವಂಥದ್ದು. bhandara ಇಡುವಂಥ ಜಾಗ ಈಗಲೂ ಬಾಯ್ತ್ರೋಡಿಯಲ್ಲೇ ಇದೆ. ಅದು ಅಲ್ಲಿಂದಲೇ ಈ ಪರಿವಾರ ದೈವಗಳು ರಾಜೇಂದ್ರ ದೈವ ಪರಿವಾರದ ಒಟ್ಟಿಗೆ ಕಲ್ಲೇರಿತಾಯರನ್ನಿಟ್ಟು ಅದು ಮಾತ್ರ ನೇಮ ನಡವಳಿ ಆಗುವಂಥ ದೀಪಾವಳಿಯ ಸಂದರ್ಭದಲ್ಲಿ ಅದನ್ನ ನಾವು ಆ ಕಾಡಿನಲ್ಲಿ ಒಂದು ದೊಡ್ಡ ಬಂಡೆ ಇದೆ ದೈವದ, ಅಲ್ಲಿ ಮಾಡ್ತೇವೆ. ಈ ಇಲ್ಲಿಯ ತನಕ ಕಳೆದ ವರ್ಷ ನೇಮ ತನಕ ನಾವು ಮಾಡಿದ್ದು ರಾಜನ್ ದೈವ, ಬಚ್ಚನಾಯಕ, ಗುಳಿಗ, ಈ ಮೂರು ದೈವಗಳನ್ನ ಮಾತ್ರ ಆರಾ ಮಾಡ್ತಾ ಬಂದದ್ದು. ಪ್ರಶ್ನಚಿಂತನ ನಂತರ ನಮಗೆ ಕಂಡುಕೊಂಡದ್ದು ರಾಜನ್ ದೈವ, ಕಲ್ಕುಡ, kallurti, panjurli, ಗುಳಿಗ, ಬಚ್ಚನಾಯಕ, ಈ ದೈವಗಳು ಇಲ್ಲಿ ಇದೆ ಅನ್ನೋದು ನಮಗೆ ಕುರುಗಳು ಸಿಕ್ಕಿದೆ. ಅದನ್ನು ನಾಳೆಯಿಂದ ಅದನ್ನು ಆರಾಧನೆ ಮಾಡಿಕೊಂಡು ನಾವು ಬರ್ತೇವೆ. ವಿಶೇಷವಾಗಿ ಈ ಕಾರ್ಯಕ್ರಮ ಇಷ್ಟೊಂದು ನಮಗೆ ಅಚ್ಚುಕಟ್ಟಾಗಿ ಕಾರ್ಯಕ್ರಮ ಆಗಲಿಕ್ಕೆ ಕಾರಣ ಏನಂದ್ರೆ, ಒಂದು ನಮ್ಮ ಗ್ರಾಮದ ದೇವಗಳ ದೇವರ ಆಶೀರ್ವಾದ, ಇನ್ನೊಂದು ನಾಗದೇವರ ಆಶೀರ್ವಾದ. ಇದನ್ನು ನಾವು ಸಂಬಂಧಪಟ್ಟಾಗೆ ನಾಗದೇವರ ಕಟ್ಟೆಯನ್ನು ನಾವು ಮಾಡಿ ಒಂದೂವರೆ ವರ್ಷ ಆಗಿದೆ. ಅದನ್ನು ಪ್ರಾರಂಭದಲ್ಲಿ ಮಾಡಿದ್ದೇವೆ. ಅದ್ಧೂರಿಯಾಗಿ ಆ ಕಾರ್ಯಕ್ರಮ ಆಗಿದೆ ಆ ಸಂದರ್ಭದಲ್ಲಿ. ವಿಶೇಷವಾಗಿ ಇವತ್ತು ಇವತ್ತಿನಿಂದ ನಾಡಿದ್ದಿನ ತನಕ ನಿರಂತರವಾಗಿ ಅನ್ನದಾನ ಆ ಮತ್ತೆ ಎಲ್ಲ ವ್ಯವಸ್ಥೆಗಳನ್ನು ನಾವು ಮಾಡಿಕೊಂಡಿದ್ದೇವೆ. ಮೂರು ದಿವಸ ಅನ್ನದಾನ, ಉಪಹಾರದ ವ್ಯವಸ್ಥೆಗಳು ಎಲ್ಲವನ್ನ, ನೇಮೋತ್ಸವ, ಈ ಎಲ್ಲ ಕಾರ್ಯಕ್ರಮನ ಎಲ್ಲರೂ ಜೋಡಣೆ ಮಾಡಿಕೊಂಡು ಎಲ್ಲ ಸಮಿತಿಗಳನ್ನು ಮಾಡಿಕೊಂಡಿದ್ದೇವೆ. ಸಾಧಾರಣ ನೂರ ಇಪ್ಪತ್ತು ಮನೆಗಳು ಈ ಕೂಡುಗಟ್ಟಿಗೆ ಸಂಬಂಧಪಟ್ಟದ್ದು. ಹಾಗಂತೇಳಿ ನಾವು ಒಂದು ಎರಡು ಸಾವಿರ ಮನೆಗಳಿಗೆ ಈ ಕೂಡುಗಟ್ಟು ಬಿಟ್ಟು ಒಂದು ಎರಡು ಸಾವಿರ ಮನೆಗಳಿಗೆ ಕಾಗದವನ್ನು ಮುಟ್ಟಿಸುವಂತ ಕೆಲಸವನ್ನ ಮಾಡಿದ್ದೇವೆ. ಎಲ್ಲರನ್ನೂ ಕೂಡ ಈ ಕಾರ್ಯಕ್ರಮಕ್ಕೆ ನಾವು ಬರಮಾಡಿಕೊಳ್ತಾ ಇದ್ದೇವೆ.
ಕೃಷ್ಣ ಆರು ವರ್ಷ ಆಯಿತು, ಮತ್ತೆ ನಮಗೆ ಸಾಲ ಎಲ್ಲ ಹೋಗಿ
ಏನು ಇಲ್ಲಿ ಏನಾಗ್ತೈತಿ ಇಲ್ಲಿ?
ಈಗ ಹೇಳಿ, ನಿಮಗೆ ಗೊತ್ತಿದೆ
ಇಲ್ಲಿ ನೇಮ ಆಗಿಕೊಂಡಿತ್ತು, ಜನ ಮಸ್ತು ಸೇರಿಕೊಂಡಿತ್ತು. ಆದಿಮೂಲದಿಂದ ಇದ್ದದ್ದು ಇದು. ಅದು ಇರುವಾಗ ಆಚೆ ಪಾಲಿನವರು ಅಲ್ಲಿ ನಡುಗುಡ್ಡೆ ಪಾಲಿನವರು ಪಟ್ಟಣರಿಗೆ ಸ್ವಲ್ಪ ತಪ್ಪಿ ಹೋಯಿತು. ತಪ್ಪಿ ಹೋದ ನಂತರ ಈ ಮುಖಮೂರ್ತಿಯನ್ನು ಅವರು ತೆಗೆದುಕೊಂಡು ಹೋದರು. ಹಾಗಾಗಿ ಅವರೊಳಗೆ ತಪ್ಪಿ ಬಿದ್ದು ಇದೆಲ್ಲ ಇಲ್ಲಿ ಅದಕ್ಕೆ ಹೋಯಿತು. ಆವಾಗ ಅವರು ಅದನ್ನು ಮುಖಮೂರ್ತಿಯನ್ನು ಕೊಟ್ಟರು. ಅದಕ್ಕೆ ಬೇಕಾಗಿ ಪಟೇಲ್ ಸ್ವಂತ ಮಾಡಿದ್ದು ಇದು ಈಗ ಇರುವುದು. ಹೌದು, ಇಲ್ಲಿ ಜನ ಮಸ್ತಿತ್ತು, ನೇಮ ನಡೆಸಿಕೊಂಡಿದ್ದರು.
ಇಲ್ಲಿ ಅವರ ಮುತುವರ್ಜಿಯಲ್ಲಿಯಾ ಪಟೇಲ್ರ ಇದರಲ್ಲಿ.
ಹಾಂ, ಪಟೇಲ್ ಇರುವಾಗ ಅದು ನಿಘಂಟು, ಅದು ನಿಘಂಟು ಗೊತ್ತು.
ಮತ್ತೆ ಮತ್ತೆ ಯಾಕೆ ನಿಂತದ್ದು? ಯಾಕೆ ನಿಂತದ್ದು ಯಾಕೆ?
ಹಾಂ, ಅವರು ಇವರ ಒಳಗೂ ಅವರೊಳಗೆ ಸರಿ ಹೋಗದೆ ಕಚ್ಚಾಟ ಬಂದು ಎರಡು ಪಂಗಡ ಅದು
ಎರಡು ಪಂಗಡ ಅದು.
ಹಾಗೆ ನಿಂತದ್ದು.
ಇದು ಇಲ್ಲಿ ಇದಾಯಿತು.
ಇಲ್ಲಿ ಅಂದರೆ ಮುಂಚೆ ಬೊಣ್ಣಿಸಾಗ ಪಟೇಲ್ ಅಂತ ಇದ್ದರು ಅವರು. ಇಲ್ಲಿ ಇದಕ್ಕೆಲ್ಲ ಮೈನ್ ಅವರು ಹೇಳ್ತಿದ್ರು, ತಂದೆ ಹೇಳ್ತಿದ್ರು ಅವರಿಗೆ. ಮತ್ತು ಇಲ್ಲಿ ಎರಡು ಪಂಗಡ ಇತ್ತು, ಎರಡು ಜನ. ನಂದು ನಾನು ಹೇಳಿದಾಗ ನಾನು ಎಲ್ಲಿ ಆಗ್ಬೇಕು ಅಂತ ಅದಕ್ಕೆ ಬೇಕಾಗಿ ಅವರವರಿಗೆ ಘರ್ಷಣೆ ಆಗಿ ಈ ಪಟೇಲರು ಅವರ ಬುಣಿಸಾಗಿ ಇದನ್ನು ಇಲ್ಲಿಂದ ಇದು ಮಾಡಿದ್ರು. ಮತ್ತೊಂದು ಪಾರ್ಟಿ ನಡುಗುಡ್ಡೆ ಅಂತ ಹೇಳಿ ಹೋಯ್ದು ಹಾಗೆ ಹಾಗೆ ಅದು ಅಂತ ತಂದೆ ಹೇಳ್ತಿದ್ರು.
ಇದು ದೈವಗಿರಿ ಅನ್ನುವಂಥ ಜಾಗ. ಹಿಂದೆ ಅದೇ ದೆಯ್ಯರ ಮಜಲು ಮೂಲಸ್ಥಾನದಲ್ಲಿ ನೇಮ ಆಗ್ತಾಯಿತ್ತು ಅಂತೇಳಿ ಈಗಾಗಲೇ ಹಿರಿಯರು ನಮಗೆ ಮಾಹಿತಿಯನ್ನು ಕೊಟ್ಟದ್ದನ್ನು ನೀವು ಗಮನಕ್ಕೆ ನಿಮ್ಮ ಗಮನಕ್ಕೆ ತಂದಿದ್ದಾರೆ. ನಮ್ಮ ಅನುಭವಕ್ಕೆ ಅಂತ ಹೇಳಿದರೆ ನನಗೊಂದು ಐವತ್ತೊಂದು ವರ್ಷ ಈಗ ಚಾಲ್ತಿಯಲ್ಲಿದ್ದೇನೆ. ಸುಮಾರು ನಲವತ್ತು ವರ್ಷಗಳ ನಂತರ ಈ ದೈವಗಿರಿ ಅನ್ನುವ ಜಾಗದಲ್ಲಿ ಹಿರಿಯರು, ನಮ್ಮ ಹಿರಿಯರು ಈ ಜಾಗದಲ್ಲಿ ನೇಮೋತ್ಸವ ನಡೆಸಿಕೊಂಡು ಬಂದಿರ್ತಾರೆ. ಆ ನಂತರ ಇದಕ್ಕೆ ಹೆಸರು ದೈವಗಿರಿ ಹೇಗೆ ಅಂತ ಬಂತ ಹೇಳಿದರೆ, ಇಲ್ಲಿ ಜಾಗ ತುಳುವಿನಲ್ಲಿ ಮುಟ್ ಮುಟ್ಟೆಂಜ ಅನ್ನುವಂಥ ಹೆಸರು ಇತ್ತು ಅಂತೇಳಿ ನನ್ನ ಅನುಭವ. ದೈವಗಿರಿ ಅನ್ನುವಂಥ ಜಾಗ ಯಾಕೆ ಬಂತು ಅಂತ ಹೇಳಿದ್ರೆ, ಕೆಳಗಡೆ ಇದಕ್ಕೆ ಸಂಬಂಧಪಟ್ಟಂಥ ದೈವನರ್ತಕರ ಮನೆ ಇದೆ ಕೆಳಗಡೆ. ಅಣ್ಣು ಅಜಲಯ, ದಿವಂಗತ ಅಣ್ಣು ಅಜಲಯವರ ಮನೆ ಇಲ್ಲಿ ಕಟ್ಟಿದರು. ಹಾಗೆ ಪಂಚಾಯತ್ನವರು ಬಂದು ಇಲ್ಲಿಗೆ ಜಾಗಕ್ಕೆ ಹೆಸರು ಹೇಗೆ ಅಂತ ಕೇಳುವಾಗ ಯಾರಿಗೂ ಗೊತ್ತಿಲ್ಲ. ಇಲ್ಲಿ ದೈವ ದೈವದ ಜಾಗ ಅಂತ ಹೇಳುವಾಗ ಅದಕ್ಕೆ ದೈವಗಿರಿ ಅನ್ನುವಂಥ ಹೆಸರು. ಆನಂತರ ಈ ದೈವಕ್ಕೂ ದೈವಗಿರಿ ಅದೇ ಹೆಸರು ಬಂದದ್ದು. ಈಗ ನಮಗೆ ದೈವಗಿರಿ ಇದು ಜಾಗ ಒಂದು ನಲವತ್ತು ವರ್ಷಗಳ ನಂತರ ಇಲ್ಲಿ ನೇಮೋತ್ಸವ ಆಗ್ತಾಯಿತ್ತು. ಇದು ಕಟ್ಟಡಗಳೆಲ್ಲ ಆನಂತರ ಆದಂಥ ವ್ಯವಸ್ಥೆಗಳು. ಅಲ್ಲಿ ನಮ್ಮ ಕೊಡಿಯಾಡಿ ಅಂತ ಹೇಳ್ತೇವೆ ಅದಕ್ಕೆ, ಒಂದು ಸಣ್ಣ ಆರೂಢ. ಆಮೇಲೆ ಉಪ ಕಟ್ಟಡಗಳು ಆ ಕಡೆ ಈ ಕಡೆ ನಮಗೆ ಕೂತುಕೊಳ್ಳುವಂಥ ವ್ಯವಸ್ಥೆಗಳು ಆ ಕಡೆ ಈ ಕಡೆ. ಮತ್ತು ಇದು ಆಫೀಸ್ ರೂಮ್, ನಮ್ಮ ಆ ತಲೆಯಲ್ಲಿ ಆಫೀಸ್ ರೂಮು, ಅದರ ಒಳಗಡೆ ಮ
ಈಗ ನೇಮೋತ್ಸವ ಆಗುವಂತ ಜಾಗ ಇದು.
ಇದು ನೇಮೋತ್ಸವ ಆಗುವಂಥ ಜಾಗ ಇದು.
ಪ್ರತಿಷ್ಠೆ ಮಾತ್ರ ಅಲ್ಲಿ ಆಗ್ತದೆ,
ಪ್ರತಿಷ್ಠೆ ಆಗ್ತಾ ಇರುವಂಥದ್ದು ಅಲ್ಲಿ ಸುಮಾರು ಇನ್ನೂರು ಇನ್ನೂರು ಮೀಟರ್ ದೂರದಷ್ಟು ನಮ್ಮ ಮೂಲ ಸಾನ್ನಿಧ್ಯಕ್ಕೆ ಇದೆ. ಎಲ್ಲ ಭಂಡಾರಗಳ ವ್ಯವಸ್ಥೆ, ಚಾವಡಿ ಅಂತ ಇರುವುದು ನಮ್ಮ ಮೂಲ ಸ್ಥಾನದಲ್ಲಿ. ಅಲ್ಲಿಂದ bhandara ತಗೊಂಡು ಬಂದು ಇಲ್ಲಿ ದೊಂಪು ಹಾಕಿ ದೊಂಪದ ಬಲಿ ಅಂತ ನಾವು ತುಳಿನಲ್ಲಿ ಹೇಳುವಂತ ಹೇಳಿದ್ರೆ ದೊಂಪು ಹಾಕಿ ದೊಂಪದ ಬಲಿ ಅಂತ ಹೇಳೋದು. ಹಾಗಾಗಿ ಇಲ್ಲಿ ದೊಂಪ ಹಿರಿಯರು ಈ ರೀತಿ ಮಾಡಿದ್ದಾರೆ. ಇಲ್ಲದಿದ್ದರೆ ದೊಂಪವೇ ಹಾಕಬೇಕು. ತಾತ್ಕಾಲಿಕ ಆ ವರ್ಷಕ್ಕೆ ಹಾಕಿ ಮತ್ತೆ ಆ ಚಪ್ಪರನ್ನು ತೆಗೆದು ಮ ಬರುವ ವರ್ಷಕ್ಕೆ ಮತ್ತೆ ದೊಂಪು ಹಾಕುವಂಥ ವ್ಯವಸ್ಥೆ ಮಾಡಬೇಕು. ಆದರೆ ಇವತ್ತು ಹಿರಿಯರು ಈ ರೀತಿ ಮಾಡಿದ್ದಾರೆ. ಹಾಗಾಗಿ ಇಲ್ಲಿ ನಾವು ಅಲ್ಲಿಂದ bhandara ತಗೊಂಡು ಹಿಂದಿನ ದಿವಸ ನಾವು ನಮಗೆ ಮ ನಿಶ್ಚಿತ ದಿನವೇ ಇತ್ತು ಇಷ್ಟರವರೆಗೆ. ಹದ್ ಮಾರ್ಚ್ ಹದಿನಾಲ್ಕು bhandara ಬಂದು ಹದಿನೈದಕ್ಕೆ ಎಲ್ಲ ಕಾರ್ಯಕ್ರಮಗಳು ಮುಕ್ತಾಯ. ಆದರೆ ನಮ್ಮ ಏನೋ ಒಂದು ಪುಣ್ಯವೋ ಗೊತ್ತಿಲ್ಲ, ಅಥವಾ ಅದೇ ರೀತಿ ಇನ್ನೂ ಕೂಡ ಇರಬೇಕಂತ ದೈವದ ಸಂಕಲ್ಪ ಗೊತ್ತಿಲ್ಲ, ಅದೇ ಸಮಯಕ್ಕೆ ನಮಗೆ ಸಿಕ್ಕಿದೆ. ಆದರೆ ಒಂದು ದಿವಸ ಮಾತ್ರ ಆಚೆ ಈಚೆ ಆಗಿದೆ. ಪ್ರತಿಷ್ಠೆಯು ಅದೇ ಸಣ್ಣ ಸಮಯಕ್ಕೆ ಸಿಕ್ಕಿದೆ, ನೇಮೋತ್ಸವ ಕೂಡ ಅದೇ ಸಮಯಕ್ಕೆ ನಮಗೆ ಸಿಕ್ಕಿದೆ. ಇದು ದೈವದ ನರ್ತನ ಮಾಡುವಂಥ ಲೋವೆ, ಅಂದರೆ ಅದಕ್ಕೆ ಒಂದು ಪರಿಧಿ ಅಂತ ಇರ್ತದೆ. ಈ ನಾಲ್ಕು ಕಂಬ ಹಾಕಿ ಇದೊಂದು ಆಯಕಟ್ಟು ಪ್ರಕಾರ ಹಾಕುವಂಥದ್ದು. ಇದರ ಒಳಗಡೆ ಎಲ್ಲ ನರ್ತನ ಸೇವೆ ಆಗುವಂಥದ್ದು ಇದರೊಳಗೆ.
ಅಲಂಕಾರ ಇದಕ್ಕೆ ಅಲಂಕಾರ ಮಾಡಲಿಕ್ಕೆ ಉಂಟು, ಇದು ಪೂರ್ತಿ ಆಗಲಿಲ್ಲ. ಈಗ ದೈವದ ಆಚರಣೆಯಲ್ಲಿ ಹೇಗೆ ಅಂತ ಹೇಳಿದ್ರೆ, ದೈವಗಳ ನೇಮೋತ್ಸವ ನಂತರ ಅದರ ದೂತರಿಗೆ ಬಲಿಕೊಡುವಂಥ ಕಾರ್ಯಕ್ರಮವೂ ಇರ್ತದೆ. ಅದು ಎಲ್ಲ ಕಡೆಯ ತುಳುನಾಡಿನ ಸಂಸ್ಕಾರ ಸಂಸ್ಕೃತಿ. ಅದೇ ರೀತಿ ಇಲ್ಲಿ ಕೂಡ ನಾವು ದೈವಗಳಿಗೆ ಎಲ್ಲ ಮುಗಿದ ನಂತರ ಬಲಿ ಕೊಡುವಂಥ ಕಾರ್ಯಕ್ರಮ ಇದು. ಅದು ಇಲ್ಲಿ ಈ ಜಾಗದಲ್ಲಿ ನಾವು ಬಲಿಪೀಠ ಮಾಡಿದ್ದೇವೆ, ಬಲಿ ಕೊಡುವಂಥ ಜಾಗ. ಒಂದು ಐದಾರು ಒಂದು ಏಳೆಂಟು ವರ್ಷ ನಂತರ ಇದನ್ನು ನಾವು ಮಾಡಿಕೊಂಡು ಇದ್ದದ್ದು. ಅದಕ್ಕೆ ಮೊದಲು ತಾತ್ಕಾಲಿಕವಾಗಿ ನಾವು ಮಾಡ್ತಾ ಇದ್ದದ್ದು. ಇದು ಬಲಿ ಕೊಡುವಂಥ ಜಾಗ. ನಾವು ಎಲ್ಲ ಕಾರ್ಯಕ್ರಮಗಳು ಮುಗಿದ ನಂತರ ಶುಭ ಅಶುಭ ಹೇಗೆ ನಮ್ಮ ಕಾರ್ಯಕ್ರಮ ಯಾವ ರೀತಿ ಆಗಿದೆ ಅಂತೇಳಿ ಒಂದು ಶಕುನ ನೋಡೋ ಕ್ರಮ ಇದೆ. ಅದು ನಾವು ತೆಂಗಿನಕಾಯಿ ದೈವ ಒಂದು ಮೂರು ಬಲಿ ಎಲ್ಲ ಬರಲಿಕ್ಕೆ ಉಂಟು. ಆಮೇಲೆ ಅದಕ್ಕೆ ಶಕುನ ನೋಡ್ಲಿಕ್ಕೆ ಉಂಟು, ತೆಂಗಿನಕಾಯಿ ಹೊಡೆದು ನೋಡಲಿಕ್ಕೆ ಉಂಟು, ನಮ್ಮ ಕಾರ್ಯಕ್ರಮ ಮಾಡಿದ್ದು ಸರಿಯಾ ತಪ್ಪಾ ಅಂತ ನೋಡಲಿಕ್ಕೆ ಉಂಟು. ಒಂದು ವೇಳೆ ಅದು ತಪ್ಪಿದ್ರೂ ಕೂಡ ನಾವು ದೈವದಲ್ಲಿ ಆಗಲೇ ಕ್ಷಮೆ ಕೇಳೋದು, ನಾವು ಮಾಡಿದಲ್ಲಿ ತಪ್ಪಿದರೆ ಅದನ್ನು ಕ್ಷಮಿಸಿ ನಮ್ಮನ್ನು ಉದ್ಧಾರ ಮಾಡಬೇಕಂತ ಕೇಳಿಕೊಳ್ಳೋದು. ಹಾಗಾಗಿ ಶುಭ ಅಶುಭ ಫಲ ನೋಡುವಂಥ ಇದೊಂದು ಶಕುನದ ಕಲ್ಲು ಇದು. ಇದು ಕೊನೆಗೆ ನಾವು ಮಾರಿ ಅಂತ ಹೇಳಿದೆ, ನಾವು ಎಲ್ಲ ಕಾರ್ಯಕ್ರಮ ಆದ ಮೇಲೆ ಮಾರಿ ಓಡಿಸುವಂಥ ಕಾರ್ಯಕ್ರಮ ಇದೆ. ಆ ಮಾರಿ ಓಡಿಸುವ ಕಾರ್ಯಕ್ರಮದಲ್ಲಿ ನಾವು ಇದು ಗುಳಿಗನ ನರ್ತನ ಸೇವೆ ಉಂಟು. ಅದು ಗುಳಿಗನ ಕಟ್ಟೆ, ಇದು ಈ ವರ್ಷ ಕಟ್ಟಿದ್ದು, ಎಲ್ಲ ಕೆಲಸ ಪೂರ್ತಿ ಆಗಲಿಲ್ಲ. ಇಲ್ಲಿ ನರ್ತನ ಸೇವೆ ಆಗಿ ಕೊನೆಗೆ ನಮ್ಮಲ್ಲಿರುವಂಥ ಎಲ್ಲ ಮಾರಿಗಿರಿಗಳೇನಿದ್ರೂ ಕೂಡ ಅದನ್ನು ನಮ್ಮ ಗಡಿಯಿಂದ ಬೇರೆ ಗಡಿಗೆ ದಾಟಿಸುವಂಥ ಕೆಲಸ ಅದನ್ನು ನಾವು ಕೊನೆಗೆ ಸಂಜೆ ಹೊತ್ತಿಗೆ ಮಾಡುವಂಥದ್ದು. ಅದು ಮಾರಿ ಗುಳಿಗ ಅಂತೇಳಿ ನಾವು ಅದಕ್ಕೆ ಹೆಸರಿಟ್ಟದ್ದು. ಎಲ್ಲರೂ ಸೇರಿಕೊಂಡು ಆ ಮಾರಿಯನ್ನು ಓಡಿಸುವಂಥ ಕಾರ್ಯಕ್ರಮ. ಅಲ್ಲಿಗೆ ನಮ್ಮ ಒಂದು ವಾರ್ಷಿಕ ನೇಮೋತ್ಸವ ಮುಕ್ತಾಯ.